ಎಲ್ಲ ಇಳಕಲ್ ನಗರದ ಸಾರ್ವಜನಿಕರಿಗೆ ತಿಳಿಪಡಿಸುವುದೇನಪ್ಪಾ ಅಂತಂದ್ರ, ಇವತ್ತಿನ ದಿನ ಆ, ಇಳಕಲ್ ನಗರದ ಪೌರಾಯುಕ್ತರಾದಂತಹ ಶ್ರೀನಿವಾಸ್ ಜಾಧವ್ ಸರ್ ಹಾಗೂ ಉಪಾಧ್ಯಕ್ಷರಾದಂತಹ ಆ, ಜ- ಜಕ್ಕಾಮರ ಮ- ಸ- ಮಗನಾದ ವಿಠಲ್ ಜಕ್ಕಾ ಅವರು ಹಾಗೂ ಎಲ್ಲ ನಮ್ಮ ನಗರಸಭೆ ಸದಸ್ಯರು ಎಲ್ಲರೂ ಸೇರಿ ನಾವು ಇವತ್ತ ಇಲ್ಲಿ ಆಲಮಟ್ಟಿ ಜಾಕೋಲ್ಗ್ ಬಂದೀವಿ. ಇಲ್ಲಿ ಒಂದು ಯಾವಾಗಪ್ಪ ಅಂತಂದ್ರ ಯುಗಾದಿ ರಾತ್ರಿ ದಿನ ನೀರಿನ ಸಮಸ್ಯೆ ಆಯ್ತು. ಅದೇ ರೀತಿ ಹುನಗುಂದಾಗ ಒಂದಿನ ಕರೆಂಟ್ ಪ್ರಾಬ್ಲಮ್ ಆಗಿ ಅಲ್ಲಿ ಕೂಡ ಸಮಸ್ಯೆ ಆಗಿ ನಮ್ಗೆ ಇಳಕಲ್ ನಗರದ ಜನರಿಗೆ ನೀರಿನ ಸಮಸ್ಯೆ ಆಯ್ತು. ಹೆಚ್ಚು ಕಡಿಮೆ ಮೂರ್ನಾಲ್ಕು ದಿನದಿಂದ ನೀರಿನ ಸಮಸ್ಯೆ ಆಗೈತಿ. ಆದ್ರಿಂದ ನಾವು ಇವತ್ತ ಸರ್, ನಮ್ಮ ಕಮಿಷನರ್ ಸರ್, ನಾವು ಎ ಡಬ್ಲ್ಯೂ ಸರ್ ಎಲ್ಲಾರು ಸೇರಿ ಆ ಅದು ಮೋಟ್ರ್ ಏನಪ್ಪಾ ಅಂದ್ರೆ ರಿಪೇರಿ ಆಗ್ಬೇಕು ಇಮಿಡಿಯೇಟ್ ಅಂತ ಹೇಳಿ ಬಂದು, ನಿನ್ನೆ ಹಬ್ಬ ಇದ್ದಿದ್ದ ಕಾರಣಕ್ಕ ಯಾರು ರಿಪೇರಿ ಮಾಡುವಂತ ವರ್ಕರ್ಸ್ ಸಿಗ್ಲಿಲ್ಲ. ಇವತ್ತ ಬಂದ್ ನಾವೆಲ್ಲಾರು ಮುಂದ್ ನಿಂತು ಆ ಕೆಲಸನ ಮಾಡ್ರಿ ಅಂತ ಹೇಳಿ ಇಮಿಡಿಯೇಟ್ ಬಂದ್ ನಾವ್ ಇಲ್ಲಿ ಸರಿಪಡ್ಸಾಕತ್ತೀವಿ. ಈಗ ಜನರಿಗೆ ತಿಳಿಪಡಿಸೋದೇನಪ್ಪಾ ಅಂತಂದ್ರೆ, ಈಗಾಗ್ಲೇ ವರ್ಕ್ ನಡ್ದೈತಿ. ಈ ಒಂದು ವರ್ಕ್ ಕಂಪ್ಲೀಟ್ ಆಗ್ಬೇಕಂದ್ರೆ ಇಪ್ಪತ್ ಇಪ್ಪತ್ತೆರಡು ತಾಸ್ ಬೇಕಂತೇಳಿ ನಮ್ಮ ಎ ಡಬ್ಲ್ಯೂ ಸರ್ ಹೇಳ್ತಾ ಇದ್ದಾರೆ. ಅದಕ್ಕ ಇಳಕಲ್ ಜನರು ತಾವು ಏನಪ್ಪಾ ಅಂದ್ರೆ ಸಮಾಧಾನದಿಂದ ನಾಳೆ ಸಾಯಂಕಾಲ ಅನ್ನೋದ್ರೆ ನೀರ್ ಬರ್ತಾವು, ತಾವು ಸಹಕರಿಸ್ಬೇಕಂತೇಳಿ ನಾವೆಲ್ಲರೂ ತಮ್ಮ ಹತ್ರ ಕೇಳ್ಕೊಂತ.
ಪಂಪ್ಗಳಿದಾವೆ, ಒಂದು ಸ್ಟ್ಯಾಂಡ್ ಬೈ ಮತ್ತು ಒಂದು ವರ್ಕಿಂಗು. ಸೊ ಯುಗಾದಿ ಹಬ್ಬದ ಎರಡು ದಿನ ಹಿಂದೆನೆ ಇದು ಪಂಪನ್ನ ಸ್ಟಾರ್ಟ್ ಮಾಡಿ ರೆಡಿ ಪಂಪನ್ನ ಎರೆಕ್ಷನ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಅದು ಕುಷ್ಟಿಗೆ ಪ್ರಾಬ್ಲಮ್ ಆದ್ರಿಂದ ಆ ಟೀಮ್ ಅಲ್ಲಿ ಹುನಗುಂದದಲ್ಲಿ ಕೆಲಸ ಮಾಡ್ತಾ ಇತ್ತು. ಜೊತೆಗೆ ಎರಡು ದಿನ ಹಬ್ಬ ಬಂದಿದ್ರಿಂದ ಸ್ಟ್ಯಾಂಡ್ ಬೈ ಪಂಪನ್ನ ರೆಡಿ ಮಾಡೋದು ಡಿಲೇ ಆಯಿತು. ಅಷ್ಟರಲ್ಲಿ ಯುಗಾದಿ ಹಬ್ಬದ ರಾತ್ರಿ ಎರಡು ಗಂಟೆ ಅಷ್ಟಕ್ಕೆ, ಅದಕ್ಕಿಂತ ಹಿಂದಿನ ದಿನ ಕರೆಂಟ್ ತುಂಬಾ ಸರಿ ಹೋಗಿದ್ದು ಫ್ಲಕ್ಚುಯೇಷನ್ ಬಂದಿದೆ. ಕರೆಂಟ್ ಫ್ಲಕ್ಚುಯೇಷನ್ ಆದ್ರಿಂದ ಅಲ್ಲಿ ವೈಬ್ರೇಷನ್ ಜಾಸ್ತಿ ಆಗಿದೆ ಅದರಲ್ಲಿ. ಹಂಗಾಗಿ ಅದರ ಜೊತೆಗೆ ಈ ಪಂಪ್ಗಳು ಏನಿದೆ, ಇದು ಹದಿನೈದು ವರ್ಷದ ಹಳೆ ಪಂಪಿಂಗ್ ಮೆಷಿನ್ಗಳಿದ್ದಾವೆ, ಅದನ್ನ ರಿಪೇರಿ ಮಾಡಿ ಮೇಂಟೈನ್ ಮಾಡ್ಕೊಂಡು ಅದನ್ನ ಬರ್ತಾ ಇದೀವಿ ನಾವು ಇವಾಗ. ಸೊ ಹಂಗಾಗಿ ಸ್ಟ್ಯಾಂಡ್ ಬೈ ಪಂಪು ಯಾವತ್ತು ರಾತ್ರಿ ಹನ್ನೆರಡು ಗಂಟೆಗೆ ಆದ್ರಿಂದ ನೆಕ್ಸ್ಟ್ ಡೇ ಹಬ್ಬ ಬಂತು, ಯುಗಾದಿ ಹಬ್ಬದ ರಾತ್ರಿ ಆಗಿತ್ತು, ಮತ್ತೆ ನೆಕ್ಸ್ಟ್ ರಂಜಾನ್ ಹಬ್ಬ ಬಂತು. ಹಂಗಾಗಿ ಲೇಬರ್ನ ಹಬ್ಬ ಅವ್ರನ್ನ ಹಬ್ಬ ಹಬ್ಬಕ್ಕೆ ಹೋಗಿದ್ದವ್ರನ್ನ ಕರೆಸಿ ನಾವು ಇವಾಗ ಇವತ್ತು ಬೆಳಿಗ್ಗೆನೆ ಅದನ್ನ ಆಲ್ರೆಡಿ ರೆಡಿ ಪಂಪನ್ನು ಎರೆಕ್ಷನ್ ಮಾಡ್ತಾ ಇದೀವಿ. ಈ ಪಂಪನ್ನು ಎರೆಕ್ಷನ್ ಮಾಡೋಕ್ಕೆ ಒಂದು ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಗಂಟೆ ಟೈಮ್ ತನಕ ಬೇಕಾಗುತ್ತೆ ಎರೆಕ್ಷನ್ ಮಾಡೋದಕ್ಕೆ. ಅದಾದ ತಕ್ಷಣ ಇನ್ನೊಂದು ಪಂಪ್ ಏನು ಈಗ ಆಲ್ರೆಡಿ ರಿಪೇರಿಗೆ ಬಂದಿದೆ, ಅದನ್ನು ಕೂಡ ತೆಗೆದು ರಿಪೇರಿ ಮಾಡಿ ಪ್ಲಸ್ ಎರಡು ಪಂಪನ್ನ ವರ್ಕಿಂಗ್ ಕಂಡೀಷನ್ ಇಡೋದಕ್ಕೆ ಎಲ್ಲ ಪ್ಲಾನ್ ಅನ್ನು ಮಾಡ್ಕೊಂಡಿದ್ದೀವಿ
ಎಷ್ಟು ದಿವಸ ಸರ್ ಈ ದುರಸ್ತಿಗೆ ಒಳಗಾಗಿ?
ಸರ್. ಈಗ ಇಪ್ಪತ್ ಇಪ್ಪತ್ತ ಎಂಟು ಗಂಟೆ ಟೈಮ್ ಆಗಿದೆ ಸರ್ ಕಂಪ್ಲೀಟ್ ಆಗಿ.
ಹೌದ್ರಿ? ಅಲ್ರಿ, ಇದು ಲಾಸ್ಟ್ ಟೈಮ್ನು ಇದೇ ರೀತಿ ಆಗಿತ್ತು, ಮತ್ತು ಅದನ್ನ ಯಾಕೆ ಸರಿಪಡಿಸಿಲ್ರಿ ಸರ್ ಅದು?
ಸರ್. ಈಗ ಕಳೆದ ಒಂದು ಐದು ಆರು ತಿಂಗಳಿಂದ ಯಾವುದೇ ತೊಂದರೆ ಇಲ್ಲದೆ ಓಡುವು ಸರ್ ಪಂಪ್ಗಳೆಲ್ಲ.
ಹ್ಞೂ
ಸೊ ಅದು ಆರು ತಿಂಗಳ ಹಿಂದೆ ಈ ಥರ ಪ್ರಾಬ್ಲಮ್ ಆಗಿದೆ ಅದೇ ಸರ್, ಆರು ಜುಲೈ ಆಗಸ್ಟ್ನಲ್ಲಿ.
ಇಲ್ಲ ಸರ್, ಕಳೆದ ವರ್ಷ ನಾವು ಬಂದು ಹೋಗಿವಿ ಇಲ್ಲಿ, ಮತ್ತು ಹೊಸ್ದಾಗಿ ಹೊಸದಾಗಿ ಒಂದು ಯಂತ್ರವನ್ನು ಅಳವಡಿಸ್ಬಿಟ್ರೆ ಈ ಸಮಸ್ಯೆ ಆಗ್ತಿರ್ಲಿಲ್ಲಲ್ಲ.
ಹೌದು ಸರ್, ಈಗ ಸರ್ಕಾರಕ್ಕೆ ಈಗ ಏನಾಗಿದೆ, ಇದು ಇರೋ ಪಂಪ್ಗಳನ್ನ ಅಳವಡಿಸೋಕ್ಕಾಗಲ್ಲ.
ಹ್ಞೂ
ಮುಂದಿನ ಅದನ್ನ ಈಗ ಬರ್ತಕ್ಕಂಥ ನೀರು ಈ ಮೂರು ನಗರ ಮತ್ತೆ ಪಟ್ಟಣಗಳು ಏನಿದೆ ಅವರ ಅವಶ್ಯಕತೆಗೆ ಎಷ್ಟು ಬೇಕು ಅಷ್ಟು ನೀರನ್ನ ಪಂಪ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ. ಹಂಗಾಗಿ ನೆಕ್ಸ್ಟ್ ಹದಿನೈದು ವರ್ಷಕ್ಕೆ ಏನು ಅವಶ್ಯಕತೆ ನೀರು ಅದನ್ನ ಮಾನ್ಯ ಶಾಸಕರು ಅದನ್ನ ಸರ್ಕಾರದ ಮಟ್ಟದಲ್ಲಿ ಮಾತಾಡಿದ್ದಾರೆ. ಅದು ಎಸ್ಟಿಮೇಟ್ ಮಾಡಿ ಸರ್ಕಾರಕ್ಕೆ ಹೋಗ್ತಾ ಇದೆ. ಈಗ ಈ ಎಚ್ ಪಿಗಳೆಲ್ಲ ಚೇಂಜ್ ಆಗ್ತಿದೆ ಈಗ.
ಅಲ್ರಿ, ಇದು ಪದೇ ಪದೇ ಈ ಸಮಸ್ಯೆ ಆಗಬಾರ್ದಲ್ಲ, ಆ ದೃಷ್ಟಿಯಿಂದ ಹೊಸ ಯಂತ್ರ ತಂದು ಬಿಟ್ರೆ ಸಮಸ್ಯೆ ಮುಗಿದೋಯ್ತಲ್ಲ.
ಹೌದು ಸರ್, ನೆಕ್ಸ್ಟ್ ಇನ್ನು ಇನ್ನು ಹದಿನೈದು ಹದಿನೈದು ವರ್ಷಕ್ಕೆ ಇನ್ನು ಹದಿನೈದು ವರ್ಷದ ನೀರಿನ ಅವಶ್ಯಕತೆ ಏನಿದೆ ಅದಕ್ಕೆ ಅನುಗುಣವಾಗಿ ಹೊಸ ಪಂಪ್ಗಳನ್ನ ಹಾಕೋದಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆ ಹೋಗ್ತಾ ಇದೆ ಸರ್, ಸಬ್ಮಿಟ್ ಮಾಡ್ತಾ ಇದ್ದೀವಿ.
ನಿಮ್ಮ ಹುದ್ದೆ, ನಿಮ್ಮ ಹೆಸರೇನು ಸರ್?
ಸೊ ನಾನು ಪುಟ್ಟಯ್ಯ ಅಂತ, executive engineer, Karnataka Urban Water Supply Line.